ಅದಕ್ಲೆ ಹೋಗ್ ನೀವ ಊರಿಗೆ. ಅಯ್ಯೋ, ಯಾವ ಊರ್ಗೆ ಹೋಗಿಲ್ಲ, ಏನೂ ಇಲ್ಲ ಕಣತ್ತೆ. ಲೇ, ಓಟ್ ಬರೋಗು. ಏನ ಅಷ್ಟೊಂದು ಫೋನ್ ಮಾಡ್ತಾ ಕೂತ ನಿನ್ನ ಆದ್ನೀರು ನಿನ್ನ ತಮ್ದಿರಲ್ಲವ? ಹೋಗ್ಬಿಟ್ಟು ಅದೇನು ಊಟ ಪಟ ಮಾಡ್ಕೊಂಡು ಬರೋಲೆ. ಬರೋಗು. ಅಯ್ಯೋ ಬೇಡ, ಹೋಗಿ ಅತ್ತೆ. ನಿಮ್ಮ ಮಗ ಏನು ಒಳ್ಳೆ ಹೆಂಗಾಡ್ತಾರ ಗೊತ್ತಾ? ಹೋದ್ರೇನತ್ತೆ ಹಂಗೆ ಹಿಂಗೆ ಅನ್ಕೊಂಡು ಗಿಂಜಾಡ್ತಾರೆ ಬುಡಿ, ಬೇಡ. ಏನು ಹೋಗಿ ಏನಾಗಬೇಕಾಗಿತ್ತು ಅತ್ತಾಗೆ, ಹೋಯ್ಕಿಲ್ಲ ಕತೆ. ಅಯ್ಯೋ, ಅವ್ನ ಮಾಮೂಲಿ ಇದ್ದಿದ್ದೆ ಅಲ್ವಾ? ಅವ್ನ ಮಾತಿಗೆ ತಲೆ ಕೆಡ್ಸ್ಕೊಂಡು ಕುತ್ಕೊಳಕ್ಕದ? ಹೋಗಿ ಸುಮ್ಮನೆ. ಅದೇನು ರೆಡಿ ಆಗ್ಬಿಟ್ಟು ಓಲೆ ಓಟ್ ಬರೋಲೆ ತಗೆ. ಅದೇನು ತಲ್ಕಲ್ ತಗೊಂಡಿದಾರಂತಲ್ಲ? ಹ್ಞೂ, ತಲ್ಕಲ್ ತಗೊಂಡಿದಾರಂತೆ. ಅದಕ್ಕೆ ಹೋಗೋದ ತಗೆ ಅನ್ಕೊಂಡು ನಾನು ಹೋಯ್ತೀನಿ ಅಂದ್ರೆ ದರದ್ರು ಬಂದಿದ್ದ ಹಂಗೆ ಹಿಂಗೆ ಅನ್ಕೊಂಡು ನನ್ನ ಜೀವ ತೆಗಿತಾರಲ್ಲತ್ತೆ. ಸಾಲ ಜಾಸ್ತಿ ಆಗದೆ, ಬಡ್ಡಿ ಕಟ್ಬೇಕು, ಬಾನ್ವಾಸ್ ಕಟ್ಬೇಕು. ನಾನು ಏನು ಮಾಡನೆ? ಪಟೇಲಪ್ಪನ ಮಾತು ಕಟ್ಕೊಂಡು ಕುಣಿ ಅಂತ ಹೇಳಿದ್ನ. ಅವ್ನು ನೋಡಿ ಯಾವ ಥರ ಬುದ್ಧಿ ಕಲ್ತ್ಬಿಟ್ಟ ಅಂತ. ಇತ್ತಾಗೆ ಅತ್ತಾಗೂ ಇಲ್ದಂಗೆ ಆಗದೆ. ಅಯ್ಯೋ, ಅವನದೊಂದು ಮಾತು ತೆಗ್ದಾಕ್ಬಿಟ್ಟು ಹೋಗಿ ಸುಮ್ಮನೆ, ಓಟ್ ಬರೋಗು. ತಲೆ ಕೆಡ್ಸ್ಕೊಬೇಡ ನೀನು. ಓಲೆ, ಅದೇನ ಕಣೆ, ಇವನ್ಗೆ ಮರನ್ಗೆ ಮಾದೇವನ ಮಗನ್ಗೆ ಕನ್ಸು ಬಂದಿತ್ತಂತೆ ಕಂತ ಕಲೆ ಅದೆಂತದ ದೈನಂಗೆ ಅದೇನೇನೋ ಹೇಳ್ತಂತೆ. ಅದಕ್ಕೆ ಕನ್ಸಲೇ ಇವನು ಬಿಟ್ಬಿಟ್ಟು ಹೋಗು ನಮ್ಮ ಮನೆಯ, ನಮ್ಮ ಅಜ್ಜಿ ತಾತ ಕಷ್ಟಪಟ್ಟು ತಗೊಂಡವ್ರೆ, ಹಂಗೆ ಹಿಂಗೆ ಅಂತ ಏನೇನೋ ಹೇಳದಂತೆ ಕನ್ಸಲೆಯ. ಆಯ್ತು ಹೋಯ್ತೀನಿ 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 ಅಂದಂಗೆ ಆಯ್ತಂತೆ. ಅದಕ್ಕೆ ಹಂಗೆ ಅಂತಿತ್ತು ನಾನು ಬಂದಾಗ ತಕ್ಷಣ. ನಿಂಗೆ ಹೇಳಿಲ್ವಾ? ಹ್ಞೂ, ಹೇಳ್ತು ಮಗ, ಹಿಂಗೆ ಕನ್ಸ್ಕೊಂಡೆ ಕಣಜ್ಜಿ ಅಂತ. ಅದು ಏನು ಕತೆ ಏನು, ನಾನು ಶಾಸ್ತ್ರ ಕೇಳಕ್ಕೆ ಅಂದ್ರೆ ನಮ್ಗೆ ಏನತ್ತೆ, ನೀವು ಬಂದ್ಬಿಡ್ಲಿ ಅನ್ಕೊಂಡು ಸುಮ್ಮನೆ ಅದೇ. ಇಲ್ಲ ಅಂದಿದ್ರೆ ನಾನೇ ಹೋಗಿ ಕೇಳೋದ ಅನ್ಕೊಂಡೆ. ಈಗ ಸಾವಿತ್ರಮ್ಮ ಯಾರು ಜೊತೆಯಲ್ಲಿ ಇದ್ದಿದ್ರೆ ಬೇಕಾದ್ರೆ ಕರ್ಕೊಂಡೋಗಿ ಬುದ್ಧಿವಂತರು ಕೇಳಿಸ್ಬೋದಾಗಿತ್ತು, ನನ್ಗೆ ಗೊತ್ತಾದದ. ಅದಕ್ಕೆ ನನ್ನ ತಗೆ ನೀವು ಬರ್ಲಿ ಅಂದ್ಬಿಟ್ಟು ಕಾಯ್ತಿದ್ದೆ. ಮಾತಾಡ್ರು ಮಾತಾಡ್ಕೊಳ್ಳಿವ ನೀನು, ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ಆಯ್ತಾ? ಸುಮ್ಮನೆ ಇರು ನೀನು. ಹೋಗಿ ಬರೋಗು ನೋಡದ. ಅದಕ್ಕೆ ನಾನುವೇ ನಿಮ್ಮ ದೊಡ್ಡತ್ತನುವೇ ಹೋಗಿ ಶಾಸ್ತ್ರ ಕೇಳ್ಕೊ ಬರ್ತೀವಿ. ನೋಡದ ಇನ್ನೋರು ಏನಂದರು, ಏನೋ ಗ್ರಾಹಕತೆ ಕಳ್ದಂಗೆ ಆಗದೆ. ಇದ್ರೆ ಇರಲಿ, ಎಲ್ಲ ಜೊತೆಲಿ ಒಟ್ಟಿನ ಮನೇಲಿ ಇರೋದು ಇಲ್ವಾ? ನಿಮ್ಗೆ ಆಯ್ಕಿಲ್ಲ, ನಂಗೆ ತೀರ್ಸ ಸಾಲ್ವಾ ಆಗಕ್ಕೆ ಇಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗದು? ಯಾರನ್ನಾರು ಅಪ್ಪನ ಅಂತಾರ ಹುಡುಕ್ಬಿಟ್ಟು ಮಾರ್ಬಿಡಕ್ಕಾಯ್ತದೆ. ಹೋಗು, ತಕತಾರಂತೆ ಸಾಲಕ್ಕಿಂತವ. ಈಗ ಸಾಲ ಸೋಲ ಅನ್ಕೊಂಡು ಮೈಮೆ ಕೇಳ್ಕೊಂಡು ಅದೇ ಪಾಡು ಒಂತಕ್ಕೆ ಹೋಗಂಗಿಲ್ಲ ಬರಂಗಿಲ್ಲ, ಮಾತೆ ತೋರ್ಸಕ್ಕೆ ಸಾಲದೆ ಸಾಲದೆ ಅಂತಾನೆ. ಅಲ್ಲ ಕಣತೆ, ನನ್ನ ಮೇಲೆ ಗಿಂಜಾಡ್ತಾರಲ್ಲ ಇವರು, ಸರಿ ಅತ್ತೆ ಇವ್ರು ಬುದ್ಧಿ ಕಲ್ತಿರೋದು ಇವರು. ಸರಿಯಾಗಿ ಹೇಳಿ ನೀವೇ. ನನ್ನ ಮೇಲೆ ಗಿಂಜಾಡಂಥದ್ದು ಏನಿದ್ರು ನಾನೇನು ತಕೊಳ್ಳಿ ಅಂತ ಎಂದಿದ್ನ? ಅವರೇ ತಾನೇ ಪಟೇಲಪ್ಪ ಮನೆ ತಕೊಳ್ಳಿ ಅನ್ಕೊಂಡು ಹೇಳ್ತಾವ್ರೆ ಕಲೆ, ತಕೊಳ್ಳೋದ ಕಲೆ ಅನ್ಕೊಂಡು ಬಂದವರು ಅವರೇ. ಈಗ ಸುಮ್ಮನೆ ಹಿಂಗೆ ಮಾತಾಡ್ತಾರಲ್ಲ, ಎಷ್ಟು ಬೇಜಾರಾಯ್ಕಿಲ್ಲ ಹೇಳಿ ನೀವೇ. ಚಂದ್ವ ಇವ್ರು ಮಾತಾಡೋ ಮಾತುಗಳು ಎಷ್ಟು ಬೇಜಾರಾದದ್ದು. ನಾನು ಏನತ್ತೀರ ತಕೋ, ನಾನು ಇಲ್ಲಿರೋ ಮನೆ ಬೇಡ ನನಗೆ, ಇನ್ನೊಂದು ದೊಡ್ಡ ಮನೆ ಬೇಕು ಅಂತ ಕೇಳಿದ್ನ ನಾನು. ಅಯ್ಯೋ ಹೋಗು. ಅವನು ವ್ಯಾಪಾರ ಐತಲ್ಲ ಕಣವ, ಈಗ ಬ್ಯಾಸ್ಗೆ ಅಲ್ವಾ, ಟೀ ಕಾಫಿ ಜಾಸ್ತಿ ಓಡ್ತಾ ಇಲ್ಲ. ಟೀ ಮಳೆಗಾಲ ಆಗಿದ್ರೆ ಟೀ ಕಾಫಿ, ಆಮೇಲಿಂದ ಬೋಂಡ ಬಜ್ಜಿ ಓಡವು. ಈಗ ಏನು ಜಾಸ್ತಿ ಓಡ್ತಿಲ್ಲ ಕಣವ, ವ್ಯಾಪಾರ ಹುಸಿ ಕಮ್ಮಿ ಆಗ್ಬಿಟ್ಟದೆ ಅಂತ ಬೇಜಾರು ಮಾಡ್ಕೊಂಡು ನಾನು ಕೊಟ್ಟು ನನಗೆ ಸಾಧನೆ ಹೇಳ್ದವ. ಅದಕ್ಕೆ ನಾನು ಲೋ ಮಗ ಓಲ ಅಷ್ಟು ಮಡ್ಗು ಭಾರ ಮಾಡ್ಕೋತ ಯಾರು ಹೇಳ್ದವರು, ಆಟ ಮಾಡ್ಕೊಂಡು ತಗೊಂಡವ್ ನೀನು, ತಗೊಂಡಿದ್ದ ತಕ್ಕನಾಗೆ ಮನೇಲೂ ಇಲ್ಲ ನಾವು, ಸುಮ್ಮನೆ ಯಾಕೆ ಉಪಯೋಗಕ್ಕೆ ಬರ್ದಂಗೆ ಹಾಕುಂತದೆ ಅಂತ ಅಂದೆ. ಆಮೇಲೆ ಹಿಂಗೆ ಮಗ ಅನ್ನಲ್ಲ ಮಾದೇವನ ಮಗ, ಅದನ್ನೂ ಹೇಳ್ದು ಹಿಂಗೆ ಹಿಂಗೆ ಕನ್ಸ್ಕೊಂಡಂತೆ ಕಲ ಅಂತ. ಅವನು ಹೋಗವ ಹೋಗಿ ಮತ್ತೆ ನೋಡದ ಶಾಸ್ತ್ರ ಕೇಳ್ಕೊ ಬರಗವ, ಇನ್ನೂರು ಏನಂದರು ಅಂತ ಅಂದವನೇ. ಹೋಗಿ ನಾವು ಕೇಳ್ಕೊ ಬರ್ತೀವಿ ಆಯ್ತಾ, ಅದು ಏನಾದ್ರು ನೋಡೋಕ್ಕಾಯ್ತದೆ, ಇಲ್ಲ ನಾವು ತೀರ್ಸ್ಕೊತೀವಿ ಅಂತ ಮಾದೇವನುವೇ ಗೋವಿನ ಜವಾಬ್ದಾರಿ ತಗೊಂಡ್ರೆ ಅವರೇ ವಹಿಸ್ಕೊಂಡು ತೀರ್ಸ್ಕೊಂಡು ಒಟ್ಟಿಗೆ ಇರೋದ ಅಂದರೆ ಅದಕ್ಕೂ ಸರಿನೇ. ಇಲ್ಲ ಬೇಡಕತೆ, ಇರೋ ಮನೆನೇ ಸಾಕಾಯ್ತದೆ, ಮಾರ್ಬಿಡಿ ಅಂದ್ರು ಮಾರಕ್ಕೂ ಸರಿನೇ. ಏನಾರು ಒಂದು ಮಾಡ್ಕೊಳ್ಳಿರಂತೆ, ಇನ್ನು ಜೀವ ತಗೊಳಕದ. ಹೋಗು, ಓಟ್ ಬರೋಗು. ಅದಕ್ಕೆಲ್ಲ ತಲೆಗೆಡ್ಸ್ಕೊಬಿಡ್ದು. ಅವನೇನೋ ಅದು ಇದು ಅಂತ ಏನೇನೋ ಟೆನ್ಷನ್ ಆಗದೆ ಅದಕ್ಕೆ ಏನೇನೋ ಮಾತಾಡ್ತಾನೆ. ಅದಕ್ಕೆಲ್ಲ ನೀನು ಹಿಂಗೆ ತಲೆಗೆಡ್ಸ್ ಕೂತ್ಕೊಂಡ್ರೆ ಅದದ್ಲೇ ಒಲೇದು ಏನು ನೋಡೋಗು, ಓಟ್ ಬರೋಗು. ಏನು ನಿನ್ನ ತಮ್ಮದಿರು ನಿನ್ನ ಆದ್ನಿರೆಲ್ಲ ಏನು ಫೋನ್ ಮೇಲೆ ಫೋನ್ ನನಗೂ ಮಾಡಿದ್ರು, ಎತ್ ನೀವಂತಲ್ಲ ನೀನು ಯಾಕೆ ಫೋನ್ ಎತ್ತುತ್ತಿಲ್ಲ? ನಿಮ್ಮ ಅವ್ವ ಫೋನ್ ಮಾಡಿತ್ತು, ಆಮೇಲೆ ನಿನ್ನ ಆದ್ನಿರು ಮಾತಾಡಿದ್ರು, ಕಳಿಸ್ರವ ಕಳಿಸಿ, ಅದಕ್ಕೆ ಅಣ್ಣನು ಕಳಿಸಿ ಅಂದ್ರು. ಆ ಮುರುವ ಹೋದಂಗೆ ಆಯ್ತಾ? ಹಿಂಗೆ ನಿನ್ನೆ ಹಿಂಗೆ ಗಿಂಜಾಡ್ತಾವನೆ ಅಂತೀಯಲ್ಲ, ಅವನು ಹೋಗೋದು ಕಾಣೆ. ಓಟ್ ಬರೋಗು. ಏನು ಫೋನ್ ಮೇಲೆ ಫೋನ್ ಮಾಡ್ತಾ ಕುಂತವ್ರೆ. ಫೋನ್ ಅಂತೆ ಮಾಡು ನೀನು, ಫೋನ್ ಎತ್ತುತ್ತೆ ಇಲ್ಲ ಅಂದ್ಬಿಟ್ಟು ನನಗೆ ಫೋನ್ ಮಾಡಿದ್ರು. ಅಯ್ಯೋ ಅದೇ ಎತ್ತಿದ್ರೆ ಬಾ ಅಂತಾರೆ ಅಂದ್ಬಿಟ್ಟು ನಾನು ಎತ್ತನಿಲ್ಲ ಕಾಣತ್ತೆ ಫೋನ. ಏನಂತ ಎತ್ತ ನಾನು ಈಗ ಬಾ ಬಾ ಅಂದ್ರೆ ಜೀವ ತೆಗಿತಾರೆ ಅಂದ್ಬಿಟ್ಟು ತೆಗೆ ನಾನು ಎತ್ತದೆ ಬೇಡ ಅಂದ್ಬಿಟ್ಟು ತೀರ್ಮಾನ ಮಾಡ್ಕೊಂಡು ಸುಮ್ಮನೆ ಆಗಿದೆ. ಏನು ಹೋಗಿ ನಮಗೆ ಎಲ್ಲರೂ ಹೋಗಕ್ಕೆ ನೆಮ್ಮದಿಲ್ಲ. ನಿಮ್ಮ ಕಂಡಂಗೆ 3-4 ತಿಂಗಳಾಗದೆ ನಾನು ಊರಿಗೆ ಹೋಗಿ. ಇವ್ರು ಹಿಂಗೆ ಆಡ್ತಾರಲ್ಲ, ಸರಿ ಅತ್ತೆ ಇವರು. ಅಪ್ಪ ಬೇಕೆ ಬೇರೆ ನೋಡಬೇಕು ನೋಡಬೇಕು ಅಂದ್ಕೊಂಡು ದಿವ್ಸಕ್ಕೆ 4 ಸತಿ ಫೋನ್ ಮಾಡ್ತದೆ. ಅವರು ಬರೋಕ್ಕೆ ಅಂದರೆ ಅಪ್ಪನಿಗೆ ಯಾಕೋ ಕಣೆ ಬಸ್ಸು ಗಿಸ್ಸು ಹೊತ್ತಕ್ಕಾಕಿಲ್ಲ ಅಂತದೆ. ಬಾ ಅಂತಂದಾಗ ನಾವು ಹೋಗ್ಲಿಲ್ಲ ಅಂದರೆ ಅವ್ರೇನು ಅನ್ಕೊಳಕ್ಕಿಲ್ಲ ನನ್ನ ತಮ್ಮದಿರು. ನೋಡು ನಮ್ಮ ಅಕ್ಕಂಗೆ ನಾವೆಲ್ಲ ಬಂದಿರೋದು ಇಷ್ಟ ಇಲ್ವೇನೋ, ಅದಕ್ಕೆ ಹಂಗೆ ಆಡ್ತದೆ ಅಂತ ಅನ್ಕೊಳಕ್ಕಿಲ್ವತ್ತೆ. ಅದೇ ಯಾಕತ್ತೆ ನಮ್ಮಿಂದ ಅನ್ಸ್ಕೋಬೇಕು, ನಮ್ಮಿಂದ ಅಂತ ಯಾಕೆ ಅನ್ಸ್ಕೋಬೇಕು? ಇವ್ರಿಗೆ ಗೊತ್ತಾಕಿಲ್ವ ಇವ್ರಿಗೆ? ಏನಾದ್ರು ಇರಲಿ, ಈಗ ಸಂಬಂಧಗಳು ಬಿಟ್ಟುಡಕ್ಕಾಗದ? ನಮ್ಮ ಸಮಸ್ಯೆಗಳು ಸಾವಿರ ಇರ್ತಾವಪ್ಪ. ಅದಕ್ಕೆ ಸಂಬಂಧಗಳೆಲ್ಲ ಬಿಟ್ಟುಟ್ಟು ಅಂತ ಅಂದಿದ್ದ. ಹಿಂಗೆ ಆಡ್ತಾರಲ್ಲ ಇವರು, ಎಷ್ಟು ಬೇಜಾರಾಕಿಲ್ಲ ಹೇಳಿ ಮತ್ತೆ. ಹೇಳ್ತೇನೆ ನೀವು ಏನು ನಾನು ಇರಕ್ಕಿಲ್ಲ ಸುಮ್ಕಿರಿ ಅಂದ್ಬಿಟ್ಟು ಅದಕ್ಕೆ ಏನು ಹಿಂಗೆ ಹಿಂಗೆ ಆಟ ಮಾಡ್ತಾರಲ್ಲ ಇವರು. ಹಿಂಗಾದರೆ ಹೆಂಗೆ ಮಾಡಬೇಕು ಹೇಳಿ ಮತ್ತೆ? ಬೇಜಾರಾಯ್ತಲ್ಲ ನನಗೆ. ಅಯ್ಯೋ ಹೋಗತ್ತಾಗೆ, ಅದು ಇದು ಅಂತ ಏನೋ ಟೆನ್ಷನ್ ಮಾಡ್ಕೊಂಡಾನೆ, ಅದಕ್ಕೆ ಹಿಂಗೆ ಆಡ್ತಾನೆ. ಅಯ್ಯೋ ಓ ತಲೆಗೆಸ್ಕೊಬೇಡ ಹೋಲೆ, ಅವ್ನ್ದು ಹಂಗೆ ಅಲ್ವಾ? ಏನು ಹೊಸಬನ್ ಈಗ ನೆನ್ನೆ ಮನೆ ನಾನು ಯಾವಾಗಲೂ ಹಂಗೆ ತಾನೆ, ಇವತ್ತೇನು ಹಿಂಗೆ ಬೇಜಾರು ಮಾಡ್ಕೊಂಡು ನೀನು? ಏಯ್ ಓಟ್ ಬರೋಗು, ಅದೇನು ಓಟ್ ಬರೋದು ಪಾಪ ನಿಮ್ಮ ಅವನು ನಿಮ್ಮ ಅಪ್ಪ ಬೇಜಾರು ಮಾಡ್ಕೊತಾರೆ, ನನಗೆ ಫೋನ್ ಮಾಡ್ತಾ ಕೂತವ್ರೆ ಕಳಿಸಿ ಕಳಿಸಿ ಅಂದ್ಬಿಟ್ಟು. ಇನ್ನು ನಾನು ಕಳಿಸಿಲ್ಲ ಅನ್ಕೊಬಿಟ್ಟರು. ಓಟ್ ಬರೋಗು ಓಲೆ, ಓಟ್ ಬರೋಗು. ಅವನು ಬರೋಕಿಲ್ಲ ಕತೆ, ಅವನು ಬರ್ದರ್ ಇರಲಿ, ನೀನೇ ಹೋಗ್ಬಿಟ್ಟು ಜಾಸ್ತಿ ದಿವಸ ಇರ್ಬೇಡ. ನಾಳೆಗೆ ಇವತ್ತು ಇದ್ದು ಹೋಗಿ ನಾಳೆಗೆ ಇದ್ದು ನಾಡ್ದು ಬಂದ್ಬಿಡು. ಅಯ್ಯೋ ನಾಲ್ಕು ಗಂಟೆ ಯಾಕತೆ, ಏನು ಮಾಡಕ್ಕಿರನೆ ಅಲ್ಲಿ? ಏನು ಕೆಲಸ ನಮಗೆ, ಏನು ಮಾಡೋಕ್ಕೆ? ನಾನು ಹೇಳೋದು ನನಗೆ ಇರೋಕೆ ಆಸೆ ಇಲ್ಲತ್ತೆ. ಇಷ್ಟು ದಿವಸ ಆದಮೇಲೆ ನನ್ನ ತಮ್ಮನು ತಮ್ಮದಿರು ಇರ್ತಿರು, ಬಂದವ್ರೆ. ಏನಷ್ಟು ಪ್ರೀತಿಯಿಂದ ಕರಿತಾವ್ರೆ, ಬಂದ್ರದಕ್ಕೆ ಬನ್ನಿ ಬನ್ನಿ ಅಂತ ಫೋನ್ ಮಾಡ್ತಾರೆ ಅಲ್ವಾ? ನಾವು ಹೋಗ್ಲಿಲ್ಲ ಅಂದರೆ ನೋಡು, ನಾವು ಬಂದಿರೋದಕ್ಕೆ ಇಷ್ಟ ಆಯ್ತಲ್ವೇನೋ ಇವ್ರಿಗೆ, ಅದಕ್ಕೆ ಅಂತ ಅದು ಯಾಕೊಂದು ಮಾತು ಅನ್ಸ್ಕೋಬೇಕತ್ತೆ ಅವ್ರ ಕೈಲಿ. ಯಾಕೊಂದು ಮಾತು ಅನ್ಸ್ಕೋಬೇಕು? ಅಯ್ಯೋ ಉಂಕನ್ ಓಟ್ ಬರೋಲೆ, ಓಟ್ ಬರೋಗು. ನೋಡು ಇಷ್ಟು ಪ್ರೀತಿ ಕರೆದು ಬರೋಕಿಲ್ಲ ಅನ್ಕೋತಾರೆ. ಇದ್ದಿದೆಯಾ ಹೋಗು, ಇವ್ನು ತಲೆಗೆಸ್ಕೊಬೇಡ ಅವ್ನ ಮಾತಿಗೆ. ಅವ್ನು ಹಂಗೆ ಕತ್ ನೀನು ಎಲ್ಲರೂ ಹೋಯ್ತೀನಿ ಅಂದ್ರೆ ಹಂಗೆ ಗಿಂಜಾಡೋದಲ್ವಾ? ಹೋಗು, ತಲೆಗೆಸ್ಕೊಬೇಡ, ಓಟ್ ಬರೋಗು. ಅದೇನು ನಾನು ನೋಡ್ತೀನಿ ಹೋಗು. ಅದೇನು ಬೆಳಿ ಕೊಟ್ಟಿರ್ಬೇಕಾದ್ರೆ ನಾನೇ ಬೆಳಿ ಕೊಡ್ತೀನಂತೆ. ನಾಳೆಗೆ ಬರ್ಬೇಡ, ಇವತ್ತು ಹೋಗಿ ಗಾಡಿ ಇಷ್ಟೊತ್ತಾಗದೆ ಇನ್ನು ಹೋಗೋದು ಯಾವಾಗ ನೀನು? ತಿರ್ಗಿ ಎದ್ದು ದುಸ್ ದುಸ್ ಬಂದಿಯಾ? ಇವತ್ತು ಹೋಗು, ನಾಳೆ ಕಿತ್ಬಿಟ್ಟು ನಾಡ್ದು ಎದ್ದು ಓದ್ಲಂತೆ ಬಂದ್ಬಿಡೋತ್ತಾಗೆ. ಬೇಕಾದ್ರೆ ಇನ್ನೊಂದು ದಿವಸ ಯಾವಾಗಾರು ಹೋಗುವೆ, ಬಂದ್ಬಿಡು ಹೋಗು. ಪಾಪ ಅವ್ರಿಗೆ ಯಾಕೆ ಬೇಜಾರು ಮಾಡೋದು? ಇನ್ನೇನು ನಾಳೆಗೆ ನೀನು ಶನಿವಾರ ಉಣ್ಣಕ್ಕೂ ಇಲ್ಲ ಬಾಣೆಸ್ರೆ. ಈಗ ಇವತ್ತು ಹೊತ್ತು ಉಣ್ಕೊಂಡು ನಾಳೆಗೆ ಇದ್ಬಿಟ್ಟು ನಾಡ್ದು ಬರೋಗು. ಅಯ್ಯೋ ಉಣ್ಣ ತಿನ್ನೋದೇ ಇದ್ದದತ್ತೆ, ನಿಮಗೆ ಗೊತ್ತಿಲ್ವ? ನನಗೆ ಆಸೆ ಮಾಡೋಣ ಬಾಣೆಸ್ರು ಗಿಡ್ನೆಸ್ರು ಅಂತ ನಾನು ಆಸೆ ಮಾಡೋಕ್ಕಿಲ್ಲ, ನಿಮಗೆ ಗೊತ್ತಿಲ್ವಾ?
ಏನಪ್ಪ ಅಂದರೆ ನಾನು ಹೇಳೋದು ಏನು ತಿನ್ನೋ ಉಣ್ಣೋದೇ ಇದ್ದದತ್ತೆ, ತಿನ್ನೋ ಉಣ್ಣೋದೇ ಇದ್ದದೆ ಹೇಳಿ. ಸುಮ್ಮನೆ ಆಡ್ತಾರೆ, ಹೆಂಗೆ ಆಡ್ತಾರೆ ಗೊತ್ತಾ? ನಿಜವಾಗ್ಲೂ ನಂಗೆ ಹೊಸಿ ಕೋಪ ತಕ್ಕ ನನಗೆ. ಅವ್ರು ಆಡೋದು ನೋಡಿದ್ರೆ ನನಗೆ ಕ್ಯಾಣ ಕಿತ್ತಿ ಹೋದ್ರ ಅನಿಸ್ತದೆ. ಸುಮ್ಮನೆ ಒಳ್ಳೆ ತಲೆ ತಿನ್ನೋದು. ಆಯಿತು, ಓಟ್ ಬರೋಗು, ತಲೆಗೆಡ್ಸ್ಕೊಬೇಡ ಅವಕ್ಕೆಲ್ಲವ. ಹೋಗ್ಬಿಟ್ಟು ಬರೋಲೆ, ಯಾಕೆ ಯತ್ನೆ ಮಾಡಿ ನೀನು? ನಾನು ಹೇಳ್ತೀನಿ ಅವನಿಗೆ, ಹೋಗು. ಏನು ಮಾತಾಡೋಣ ಅವನು? ಏನು ಮಾತಾಡಕ್ಕಿಲ್ಲ, ಓಟ್ ಬರೋ. ಸರಿ ಆಯ್ತು ಅತ್ತೆ. ಗಿಂಜ್ ಗಿಂಜಾಡರತ್ತೆ ಹಂಗ ನೀವೇ ನಾನೇ ಕಳಿಸ್ತೇಕಲ್ಲ, ಫೋನ್ ಮಾಡ್ತಾ ಇದ್ರು ಅಂದ್ಬಿಟ್ಟು. ಸರಿ ಆಯ್ತು, ಹೋಗು. ಅವರೇ ಫೋನ್ ಮಾಡ್ತಾ ಇದಾರೆ ಕಲೆ, ಮಾತಾಡ್ರತೆ. ಓದ್ಲು ಅಂದ್ರತೆ, ಓದ್ಲು ಅನ್ನಿ. ಅಲ್ಲ, ಹಲೋ, ನಾನು ಉಮಾ ಮಾತಾಡ್ತಾ ಇರೋದು. ಉಮಾ, ಹೇಳವ, ಅದಕ್ಕೆ ಬಂದ್ರ? ಹ್ಞೂ, ಬಂದಲ್ಲವ, ಈಗ ಒಂದು 10 ನಿಮಿಷ ಆಯ್ತು. ಬಸ್ ಹತ್ತಿದಳ ಕಡೆ ಇಲ್ವೋ ಕಣೆ, ಒಟ್ಟಿಗೆ ಬಂದ್ಲು ಕಣವ, ರೆಡಿ ಆಗ್ಬಿಟ್ಟು ಬಂದ್ಲು. ಸರಿ ಅವ್ವ, ಆಯ್ತು. ಅಣ್ಣನು ಬರ್ತಾ ಇದ್ದಾರಾ? ಅಯ್ಯೋ ಇಲ್ಲ ಕಣ, ಅವನು ಬರಕಿಲ್ಲ. ಇದು ಹೋಟ್ಲು ತಾವು ಭಂಗ ಮಾಡ್ಬೇಡ್ದವ, ಹೋಟ್ಲು ಕೆಲಸ. ಇನ್ನೊಂದ್ಸತಿ ಬೇಕಾದ್ರೆ ಬರ್ತಾರೆ, ಗಂಡು ಇರ್ತವೆ. ಈಗ ನಿಮ್ಮ ಅತ್ತಿಗೆ ಬರ್ತಾಳೆ. ನಾಳೆಗೆ ಒಂದು ದಿವಸ ಇರ್ಸ್ಕೊಂಡು, ನಾಡ್ದು ಇರ್ಸ್ಕೊಂಡು, ನಾಳೆಗೆ ಒಂದು ದಿವಸ ಇರ್ಸ್ಕೊಂಡು ನಾಡ್ದು ಕಳಿಸ್ಬಿಡ್ರವ. ಕಳಿಸ್ಬಿಡಿ ಇಲ್ಲಿ, ನಿಮ್ಮ ಅಣ್ಣ ಒಂದೇ ಸಾಕಾಯ್ತದೆ. ಸರಿ ಅವ್ವ, ಆಯ್ತು, ಕಳಿಸ್ಕೊಡಿ ಇವಾಗ. ನಾಡಿದ್ದು ಕಳಿಸ್ತೀವಿ. ಸರಿ ಸರಿ ಆಯ್ತು. ಬರ್ತಾಳೆ ಇನ್ನೇನೋ ಬತ್ತಿದಳ ಕಡೆ ಬಸ್ ಬೋಟು ಬಸ್ ಸ್ಟ್ಯಾಂಡ್ಗೆ ಹೋದ್ಲವ. ಅದೇನು ಬಸ್ ಸಿಕ್ಕಿದ ಕಣೆ ಏನೋ ಕಣೆ, ನೋಡ್ಬೇಕು ಸಿಕ್ಕಿದದ ಏನು ಅಂತ. ಸರಿ ಕಣವ, ಮಾಡ್ತೀನಿ ತಡಿ. ಬಸ್ ಸ್ಟ್ಯಾಂಡ್ಗೆ ಹೋಗ್ಬಿಟ್ಟು ಅವಳು ಒಂಟು ಮೇಲೆ ಬಸ್ ಹತ್ತದ ಮೇಲೆ ನಾನು ಹೇಳ್ತೀನಿ ನಿಮಗೆ, ಆಯ್ತಾ? ಅವಳ ಫೋನ್ಗೆ ಮಾಡಿವ್ರಿ. ಸರಿ ಸರಿ ಆಯಿತು. ಹಾಂ ಸರಿ ಕಣವ, ಆಯಿತು. ಒಲೆ ಒಲೆ ನೋಡಿ ಹೆಂಗೆ ಫೋನ್ ಮಾಡ್ತಾ ಇದಾರು, ಹೋಗು. ಹ್ಞೂ ಸರಿ ಕಣತೆ, ಆಯಿತು, ಹೋಗ್ಬಿಟ್ಟು ಬರ್ತೀನಿ ಹಂಗನ್ನಿ ಅವ್ರಿಗೆ. ಸರಿ ಆಯಿತು, ಹೋಗು. ನಾನು ಹೇಳ್ತೀನಿ ಅಂತ ನೀನು ತಲೆಗೆಡ್ಸ್ಕೊಬೇಡ. ಹೋಗ್ಬಿಟ್ಟು ಬರೋಗು. ಮತ್ತೆ ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹುಷಾರು ಹುಷಾರು ಲೇ, ಹುಷಾರು ಕಲೆ. ಹಾಂ ಸರಿ ಅತ್ತೆ, ಆಯಿತು, ಓಟ್ ಬರ್ತೀನಿ. ಹ್ಞೂ, ಓಟ್ ಬಾ, ಓಟ್ ಬಾ.